ನಮಸ್ಕಾರ ಸ್ನೇಹಿತರೆ, welcome back to Uttam Properties. ನಾನಿವತ್ತೊಂದು ಜಮೀನ್ ಹತ್ರ ಬಂದಿದ್ದೀನಿ. ಈ ಜಮೀನು ಬಂದು ಟೋಟಲ್ ಆಗಿ 6 ಎಕರೆ 3 ಗುಂಟೆ ಬರುತ್ತೆ. ಇದರಲ್ಲಿ 3 ಗುಂಟೆ ಖರಾಬ್ ಹೋಗಿ 6 ಎಕರೆ ಜಮೀನಿದೆ. ಈ 6 ಎಕರೆಯಲ್ಲಿ 3ರಿಂದ 4 ಎಕರೆ ಜಮೀನು ಮಾರಾಟಕ್ಕಿದೆ. ಈ ಜಮೀನು ಬಂದು Challakere ಯಿಂದ ಕೇವಲ 8 ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿಂದ 205 ಕಿಲೋಮೀಟರ್ ಆಗುತ್ತೆ. ಹಾಗೆ ಚಿತ್ರದುರ್ಗದಿಂದ ಈ ಜಮೀನಿಗೆ 35 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಈ ಜಮೀನು ಬಗ್ಗೆ ನಾವು ಮಾತಾಡೋದಾದರೆ, ಮೊದಲನೇದಾಗಿ ಈ ಜಮೀನಿಗೆ ದಾರಿ ನೋಡೋದಾದರೆ ನಾವು ನಕಾಶೆ ರೋಡ್ ಮುಖಾಂತರ ಈ ಜಮೀನಿಗೆ ಬರಬೇಕಾಗತ್ತೆ. ಇದು ವಿಲೇಜಿಂದ ಕೇವಲ 1.5 ಕಿಲೋಮೀಟರ್ ಆಗುತ್ತೆ. ಈ 1.5 ಕಿಲೋಮೀಟರ್ ಬಂದು ಮಣ್ಣಿನ ರೋಡು ಸ್ನೇಹಿತರೆ, ಅಂದರೆ ನಕಾಶೆ ರೋಡು. ಜಮೀನು ಶುರುವಿಂದ ಹಿಡಿದು ಎಂಡ್ವರೆಗೂ ಇದು ನಕಾಶೆ ರೋಡು ಅಟ್ಯಾಚ್ ಇದೆ. ಸಿಟಿಗೆ ತುಂಬ ಹತ್ರ ಇರುವಂಥ ಜಮೀನು, ಸಿಟಿಯಿಂದ ಕೇವಲ 8 ಕಿಲೋಮೀಟರ್ ಆಗುತ್ತೆ. ಹಾಗೆ ವಿಲೇಜಿಂದ 1.5 ಕಿಲೋಮೀಟರ್ ಆಗುತ್ತೆ. ಮಣ್ಣಿನ ರೋಡು ಸ್ನೇಹಿತರೆ. ದಾರಿ ಚೆನ್ನಾಗಿದೆ, ನಾವು ಆರಾಮಾಗಿ ಈ ಜಮೀನಿಗೆ ಬಂದು ಸೇರ್ಕೋಬೋದು. ಬನ್ನಿ, ಈ ಜಮೀನು ಹೇಗಿದೆ ಅಂತ ನಾವು ಮೊದಲನೇದಾಗಿ ನೋಡೋಣ. ನಾನು ಆವಾಗಲೇ ಹೇಳ್ದಾಗೆ ಇದು 6 ಎಕರೆ ಪ್ಲಾಟಲ್ಲಿ 3ರಿಂದ 4 ಎಕರೆ ಜಮೀನು ಸೇಲ್ಗಿದೆ. ನಿಮಗೆ 3 ಎಕರೆ ಬೇಕಾದರೆ ಕೊಡ್ತಾರೆ, ಇಲ್ಲ 4 ಎಕರೆ ಬೇಕಾದರೂ ಕೊಡ್ತಾರೆ. ಇನ್ನು 2 ಎಕರೆ ಅವರೇ ಇಟ್ಕೊತಾರೆ ಸ್ನೇಹಿತರೆ. ಅಂದರೆ ರೋಡ್ ಫ್ರಂಟ್ಗೆ ಇರುವಂಥ ಜಮೀನನ್ನು ನಿಮಗೆ ಸೇಲಿಗೆ ಕೊಡ್ತಾರೆ. ಈ ಜಮೀನಿನ ಹಿಂಭಾಗದಲ್ಲಿ ಎಷ್ಟು ಉಳಿಯುತ್ತೆ ಅಂದರೆ 2 ಆಗಿರ್ಬೋದು, 3 ಆಗಿರ್ಬೋದು, ಅದನ್ನು ಅವರೇ ಇಟ್ಕೊಳ್ತಾರೆ. ಒಂದು ಸೈಡು ಅಂದರೆ ಎಡಗಡೆ ಅಥವಾ ಬಲಗಡೆ ಒಂದು ಸೈಡು ನಾವು ದಾರಿ ಕೊಡಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ 3ರಿಂದ 4 ಎಕರೆ ನಾವು ತಗೊಂಡಾಗ ಹಿಂದೆ 2ರಿಂದ 3 ಎಕರೆ ಉಳಿಯುತ್ತಲ್ವ, ಸೊ ಅದರಲ್ಲಿ ಅವರು ಹಾಗೆ ಉಳಿಸ್ಕೊಳ್ಳೋದ್ರಿಂದ ನಾವು ಅವರಿಗೆ ದಾರಿ ಬಿಡಬೇಕಾಗುತ್ತೆ. ರೋಡ್ ಫ್ರಂಟಲ್ಲಿರುವಂಥ ಜಮೀನನ್ನು ಅವರು ಕೊಡ್ತಾರೆ. ಜಮೀನು ಇದು ಆಲ್ಮೋಸ್ಟು ರೆಕ್ಟ್ಯಾಂಗಲ್ ಶೇಪಲ್ಲೇ ಬರುತ್ತೆ. ಸಿಟಿಗೆ ತುಂಬ ಹತ್ರ ಇರುವಂಥ ಜಮೀನು, ತುಂಬ ಫಲವತ್ತಾದ ಮಣ್ಣು, ರೆಡ್ ಸಾಯಿಲೇ ಬರುತ್ತೆ ನೋಡ್ರಿ. ಈ ಜಮೀನಲ್ಲಿ ಈರುಳ್ಳಿ ಬೆಳೆದಿದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಬೆಳೆ ಬಂದಿದೆ. ಸ್ವಲ್ಪ ರೇಟ್ ಕಡಿಮೆ ಇದೆ ಅಂತ ರೈತರು ಹೇಳಿದರು, ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ನಾವು ಈ ಜಮೀನಿಂದು ಸ್ಕೆಚ್ ಹೇಗಿದೆ ಅಂತ ಅದ್ರ ಬಗ್ಗೆ ನಾವು ಮಾತಾಡೋದಾದರೆ, ಇದು ನಿಮಗೆ ಆಲ್ಮೋಸ್ಟ್ ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುತ್ತೆ ನೋಡ್ರಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಇದು ಆಕಾರ ಬಂದಿನ ಪ್ರಕಾರ ನಾವು ನೋಡಿದರೆ 6 ಎಕರೆ 3 ಗುಂಟೆ ಬರುತ್ತೆ. ಅದರಲ್ಲಿ 3 ಗುಂಟೆ ಖರಾಬ್ ಹೋಗಿ 6 ಎಕರೆ ಸಿಗುತ್ತೆ. ಡಿಜಿಟೈಸ್ಡ್ ಸ್ಕೆಚ್ ನಿಮಗೆ ಫಾರ್ಮ್ 16 ಅಪ್ಲೋಡ್ ಆಗಿರುವಂಥ ಸ್ಕೆಚ್ ಇದು ನಿಮಗೆ ಕಾಣಿಸ್ತಾ ಇದೆ ನೋಡ್ರಿ. ಇದು ರೆಡ್ಡಲ್ಲಿ ಹೈಲೈಟ್ ಆಗಿದೆಯಲ್ಲ, ಅದು ನಿಮಗೆ ಈ ಜಮೀನಿನ ಸ್ಕೆಚ್ ಈ ಥರ ಬರುತ್ತೆ ಸ್ನೇಹಿತರೆ. ಆಲ್ಮೋಸ್ಟು ನಿಮಗೆ ರೆಕ್ಟ್ಯಾಂಗಲ್ ಶೇಪೇ ಬರುತ್ತೆ, ಉದ್ದ ಜಾಸ್ತಿ, ಸ್ವಲ್ಪ ಅಗಲ ಕಡಿಮೆ ಬರುತ್ತೆ ನೋಡ್ರಿ. ನಿಮಗೆ ನಕಾಶೆ ರೋಡ್ ಆಲ್ಮೋಸ್ಟು ಸರ್ವೆ ನಂಬರ್ 3ರಲ್ಲಿ ಕಾಣ್ತಾ ಇದೆ ನೋಡ್ರಿ, ಆಲ್ಮೋಸ್ಟ್ ಅಟ್ಯಾಚ್ ಆಗಿದೆ ನೋಡ್ರಿ. ಆ ಜಮೀನಿನ ಎಂಟ್ರೆನ್ಸಿಂದ ಹಿಡಿದು ಎಂಡ್ವರೆಗೂ ನಿಮ್ಗೆ ಆಲ್ಮೋಸ್ಟ್ ನಿಮಗೆ ಅಗಲಕ್ಕೆ ನಕಾಶೆ ರೋಡ್ ಸಿಗುತ್ತೆ.
ಜಮೀನು ಚೆನ್ನಾಗಿದೆ ಸ್ನೇಹಿತರೆ, ಒಳ್ಳೆ ಮಣ್ಣಿದೆ, ರೆಡ್ ಸಾಯಿಲ್ ಇದೆ. ಇದರಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಎಕರೆಯಷ್ಟು ಬಲಗಡೆ ಭಾಗದಲ್ಲಿ ಸ್ವಲ್ಪ ತಗ್ಗಿದೆ ಸ್ನೇಹಿತರೆ. ನಿಮ್ಗೆ ಇಲ್ಲಿ ಈ ಏರಿಯಾ ಕಾಣಿಸ್ತಿದೆಯಲ್ಲ, ಅದು ನೀವು ಹಾಗೆ ಬೇಕಾದರೆ ಕೃಷಿ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಮಣ್ಣನ್ನು ಫಿಲ್ ಮಾಡಿಕೊಂಡು ಇದ್ರ ಲೆವೆಲ್ಗೆ ತಗೋಬೋದು ಸ್ನೇಹಿತರೆ. 1ರಿಂದ 2 ಲಕ್ಷ ರೂಪಾಯಿ ನೀವು ಮಣ್ಣಿಗೆ ಸ್ಪೆಂಡ್ ಮಾಡಬೇಕಾಗತ್ತೆ, ಅಂದರೆ ಖರ್ಚು ಮಾಡಿದರೆ ಈ ಭೂಮಿನ ಲೆವೆಲ್ಲಿಗೆ ತಗೋಬೋದು. ಕೆಳಗಡೆ ತಗ್ಗಿದೆ, ಉಳಿಯೋದು ಒಂದು 2 ಎಕರೆ ಬರುತ್ತಲ್ಲ, ಅದು ಅವರೇ ಇಟ್ಕೊತಾರೆ. ನೀವು 3ರಿಂದ 4 ಎಕರೆ ತೊಗೊಂಡ್ರೆ, 3 ಎಕರೆ ತಗೊಂಡ್ರೆ ಸ್ವಲ್ಪ ತಗ್ಗು ಸ್ವಲ್ಪ ಕಡಿಮೆ ಉಳಿಸ್ಕೋಬೇಕಾಗತ್ತೆ. 4 ಎಕರೆ ಅಂದರೆ ಒಂದು ಅರ್ಧ ಎಕರೆಯಷ್ಟು ಜಾಗನ ನಾವು ಬೇರೆ ಕಡೆಯಿಂದ ಮಣ್ಣು ತೊಗೊಂಡು ಫಿಲ್ ಮಾಡ್ಕೋಬೇಕಾಗುತ್ತೆ. ಮಣ್ಣು ಇಲ್ಲೇ ಪಕ್ಕದಲ್ಲೇ ಸಿಗುತ್ತೆ ಸ್ನೇಹಿತರೆ. ಜಮೀನು ಚೆನ್ನಾಗಿದೆ. ಇದರಲ್ಲಿ ನೀವು ಯಾವ ಥರ ಬೆಳೆ ಬೇಕಾದರೂ ಬೆಳಿಬೋದು. ಇದರಲ್ಲಿ ಒಂದು ಬೋರ್ ಇದೆ ಸ್ನೇಹಿತರೆ. ಮೊದಲಿಗೆ ಒಂದು ಬೋರ್ ಹಾಕ್ಸಿದ್ದಾರೆ, ಅದನ್ನು ಸದ್ಯಕ್ಕೆ ಅವ್ರು ಯೂಸ್ ಮಾಡ್ತಿಲ್ಲ. ಇದರಲ್ಲಿ 2 ಬೋರ್ ಇರೋದ್ರಿಂದ ಒಂದು ಬೋರ್ ಮಾತ್ರ ಯೂಸ್ ಮಾಡ್ತಿದ್ದಾರೆ. ಇವರು ಕೇಸಿಂಗ್ ಎಲ್ಲ ಮುಚ್ಚಿದ್ದಾರೆ. ಬೇಕಾದರೆ ಅದನ್ನು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಇನ್ನೊಂದು ಬೋರ್ ಹಾಕ್ಸ್ಕೋಬೇಕಾಗತ್ತೆ. ಸದ್ಯಕ್ಕೆ ಇದು ಖಾಲಿ ಭೂಮಿ ಥರ ಲೆಕ್ಕ. ಅವ್ರು ಆಲ್ರೆಡಿ ಬೋರ್ ಇರೋದನ್ನು ಕೆಳಗಡೆ ಅವರೇ ಇಟ್ಕೊಳ್ತಿದ್ದಾರೆ. ಅದರಲ್ಲಿ TCನೂ ಇದೆ. ಟೋಟಲ್ಲಾಗಿ 3ರಿಂದ 4 ಎಕರೆ ಇದು ಖಾಲಿ ಜಮೀನು, ಜನರಲ್ ಪ್ರಾಪರ್ಟಿ ಸ್ನೇಹಿತರೆ. ಇದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ನೀವೇನಾದರೂ ಬೋರು ಮತ್ತು ನೀರಿನ ವ್ಯವಸ್ಥೆ ಮಾಡಿಕೊಂಡ್ರೆ ಇಲ್ಲಿ ಅಕ್ಕಪಕ್ಕ ನೀರು ತುಂಬ ಚೆನ್ನಾಗಿದೆ ನೋಡಿರಿ. ಎಡಗಡೆ ಎಲ್ಲ ನಿಮಗೆ ತೋಟಗಳೆಲ್ಲ ಕಾಣಿಸ್ತಾ ಇದೆ. ಬೆಳೆ ಎಲ್ಲ ಚೆನ್ನಾಗಿ ಬೆಳೀತಾರೆ. ಇದು ಸಿಟಿ ನಿಯರ್ ಬೈ ಇರುವಂಥ ಜಾಗ. ಸಿಟಿಯಿಂದ ಕೇವಲ 8 ಕಿಲೋಮೀಟ್ರು. ಭೂಮಿ ಚೆನ್ನಾಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಬೆಳೆ ಬಂದಿದೆ. ಈರುಳ್ಳಿ ಒಳ್ಳೆ ಬೆಳೆ ಬರುತ್ತೆ, ಭೂಮಿ ಎಲ್ಲ ಚೆನ್ನಾಗಿದ್ದಾವೆ ಅಂತ ಇಲ್ಲೆಲ್ಲ ರೈತರು ಹೇಳ್ತಿದ್ದಾರೆ. ಇದರ ಅಕ್ಕಪಕ್ಕ ಎಲ್ಲ ಸುಮಾರು ನೀರಾವರಿ ತೋಟಗಳೇ ಇದ್ದಾವೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಇದು ನೀವು ಜಮೀನನ್ನು ತಗೊಂಡು ಬೋರು ಮತ್ತು ಸ್ವಂತಕ್ಕೆ ಅಂತ ಒಂದು TC ವ್ಯವಸ್ಥೆ ಮಾಡಿಕೊಂಡು ಒಂದು ತಂತಿ ಬೇಲಿ ವ್ಯವಸ್ಥೆ ಮಾಡಿಕೊಂಡ್ರೆ ಚಿಕ್ಕದಾಗಿ ಚೊಕ್ಕವಾಗಿ ಭೂಮಿ ಇದು ಚೆನ್ನಾಗಿದೆ ಸ್ನೇಹಿತರೆ. 4 ಎಕರೆವರೆಗೂ ತಗೋಬೋದು ನೀವು. ಇನ್ನು ಈ ಜಮೀನಿನ ಪ್ರೈಸ್ ಬಂದು ಸ್ನೇಹಿತರೆ 1 ಎಕರೆಗೆ 22 ಲಕ್ಷ ಹೇಳ್ತಿದ್ದಾರೆ. ವ್ಯಾಪಾರಕ್ಕೆ ಕೂತ್ಕೊಂಡ್ರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಅಂತ ಹೇಳಿದ್ದಾರೆ. 20ರಿಂದ 22ರ ಮಧ್ಯೆ ವ್ಯಾಪಾರ ಆಗ್ಬೋದು ಅಥವಾ ಒಳಗಡೆ ಬರ್ಬೋದು. ಬಟ್ ಅದು ನಾವು ಓನರ್ ಹತ್ರ ಕೂತ್ಕೊಂಡಾಗ ಗೊತ್ತಾಗುತ್ತೆ. ಇದು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋನ ಹೊಸದಾಗಿ ನೋಡ್ತಿದ್ರ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.